ತಾಯಿ ಭುವನೇಶ್ವರಿಗೆ, ಕನ್ನಡ ಮಾತೆಗೆ.
ಇವತ್ತು ಏನು ಕರ್ನಾಟಕದ ತೇರು KGF ಇಂದ ಬಂಗಾರಪೇಟೆ ರಸ್ತೆಯ ಮೂಲಕ ಸಾಗುವ ಮುಖಾಂತರ ಇವತ್ತು ಏನು ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆದಂತ ಸನ್ಮಾನ್ಯ ಶ್ರೀ ಗೋಪಾಲ್ ರೆಡ್ಡಿ ಅವರು, ಹಾಗೆ ನಮ್ಮ ತಾಲೂಕು ನಮ್ಮ ಡಿಕೆಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತ ಸುರೇಶ್ ಅಣ್ಣವರು, ನಮ್ಮ ತಾಲೂಕು ದಂಡಾಧಿಕಾರಿಗಳಾದಂತ ಮೇಡಮ್ ಅವರು ಇವತ್ತು ಏನು ಈ ತೇರನ್ನ ಇಡೀ ರಾಜ್ಯ ಪೂರ್ತಿ ತೇರು ಸುತ್ತಾಡ್ತಾ ಇದೆ. ಅದರಲ್ಲಿ ನಮ್ಮ KGF ತಾಲೂಕಿಂದ ನಮ್ಮ ಬಂಗಾರಪೇಟೆ ತಾಲೂಕಿಗೆ ಸ್ವಾಗತವನ್ನ ಕೋರ್ಲಿಕ್ಕೆ ನಮ್ಮ ಏನು ದಂಡಾಧಿಕಾರಿಗಳು ಮೇಡಮ್ ಅವರು ಬಯಸಿದ್ದಾರೆ. ಅವ್ರ ಜೊತೆಯಲ್ಲಿ ನಾವೆಲ್ಲ ಇದ್ದು ಈ ತೇರನ್ನ ಮುಂದೋಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ತೇರಿನ ಜೊತೆ ಎಲ್ಲಾನು ಇವಾಗ ಬಂಗಾರಪೇಟೆಗೆ ಸಾಕ್ತಾ ಇದ್ದೀವಿ ರಸ್ತೆ ಮುಖಾಂತರ.
ತುಂಬಿದ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದಿಂದ ಕನ್ನಡ ರಥಯಾತ್ರೆ ನಮ್ಮ ಬೆಂಬಲ ನಗರ ವ್ಯಾಪ್ತಿಯ ಡಿಕೆಹಳ್ಳಿ ಗ್ರಾಮ ಪಂಚಾಯತ್ ಬಂದು ಇಲ್ಲಿ ಸೇರಿದೆ. ಅದು ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ನಾವೆಲ್ಲರೂ ಆತ್ಮೀಯವಾಗಿ ಇಲ್ಲಿ ಸುಸ್ವಾಗತವನ್ನು ನಾವು ಬಯಸ್ತಾ ಇದ್ದೇವೆ. ಇದೊಂದು ಮಹತ್ವವನ್ನು ಸಾರುವಂತ, ಕನ್ನಡವನ್ನ ಎತ್ತಿ ಹಿಡಿಯುವಂತ ಒಂದು ಕೆಲಸಕ್ಕೆ ನಮ್ಮ ಇಡೀ ಗ್ರಾಮಸ್ಥರೆಲ್ಲರೂ ಸೇರಿ ಕನ್ನಡ ಮಾತೆಯನ್ನ ನಾವು ಸ್ವಾಗತ ಮಾಡ್ತಾ ಇದೀವಿ. ಸಂಭ್ರಮದಿಂದ ನಾವು ಎಲ್ಲರೂ ಆಚರಣೆ ಮಾಡ್ತಾ ಇದೀವಿ. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುರೇಶ್ ಅವರು ಇವಾಗ ಮಾತಾಡ್ತಾರೆ.
ಜೈ ತಾಯಿ ಭುವನೇಶ್ವರಿಗೆ, ಜೈ ತಾಯಿ ಭುವನೇಶ್ವರಿಗೆ, ಜೈ ತಾಯಿ ಭುವನೇಶ್ವರಿಗೆ.
KGF ನಲ್ಲಿ ಮೆರವಣಿಗೆ ಮುಗಿಸಿ ನಮ್ಮ ಬಂಗಾರಪೇಟೆ ತಾಲೂಕಿನ ದಾಪುಗಾಲಾಗುವಾಗ ನಾನು, ನಮ್ಮ DKಹಳ್ಳಿ ಚೇರ್ಮನು ಮತ್ತು ನಮ್ಮ ಎಲ್ಲ ಕನ್ನಡದ ಮುಖಂಡರುಗಳು ಎಲ್ಲ ಸೇರಿಕೊಂಡು ನಾವು ಇಲ್ಲಿ ಅದ್ಧೂರವಾಗಿ ನಾವು ರಿಸೀವ್ ಮಾಡ್ಕೊಂಡಿರ್ತೇವೆ. ಇಲ್ಲಿಂದ ಒಂದು ಸಣ್ಣ ಮೆರವಣಿಗೆ ಮಾಡಿ ವಿನಾಯಕ ಹಾಲ್ವರೆಗೂ, ಆಮೇಲೆ ದಾಸರೋಹಳ್ಳಿ ಮೂಲಕ ಬಂಗಾರಪೇಟೆ ತಲುಪೋ ಜವಾಬ್ದಾರಿ ನಮ್ಮ ತಹಸೀಲ್ದಾರ್ ಮೇಡಮ್ ಅವರು, ಗೋಪಾಲ್ ರೆಡ್ಡಿ, ಸುರೇಶ್ ಇವರ ನೇತೃತ್ವದಲ್ಲಿ ಬಂಗಾರಪೇಟೆ ತಲುಪುವಂಥ ಇದು ನಾವು ಮಾಡ್ತೀವಿ.
ಈ ದಿನ ನಮ್ಮ ಬಂಗಾರಪೇಟೆ ತಾಲೂಕಿಗೆ KGF ತಾಲೂಕಿನಿಂದ ಕನ್ನಡದ ರಥ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅಲ್ಲಿ ಕನ್ನಡದ ರಥವನ್ನ ನಾವು KGF ಇಂದ ಬಂಗಾರಪೇಟೆಗೆ ಸ್ವಾಗತ ಮಾಡ್ಕೊಳ್ತಾ ಇದ್ದೀವಿ. ಬಹಳಷ್ಟು ಖುಷಿ ಆಗುತ್ತೆ. ಏನಕ್ಕೆ ಅಂತಂದ್ರೆ ಇದು ಒಂದು ಗಡಿ ಪ್ರದೇಶ. ಇಲ್ಲಿ ಎಲ್ಲಾ ಭಾಷೆಗಳು ನೆಲೆ ಊರಿರುತ್ತೆ. ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಎಲ್ಲ ಭಾಷೆಗಳು ನೆಲೆ ಊರಿರುತ್ತೆ. ಆದ್ರೆ ಕರ್ನಾಟಕದಲ್ಲಿ ಇರೋದಕ್ಕೆ ಕನ್ನಡ ಭಾಷೆಗೆ ಒಂದು ಹೆಚ್ಚು ಸ್ವಲ್ಪ ಒತ್ತನ್ನ ಕೊಡ್ತೀವಿ. ಸೊ ಕನ್ನಡದಲ್ಲಿ ಮಾತಾಡಿದಾಗ ಎಲ್ರಿಗೂ ಅರ್ಥ ಆಗುತ್ತೆ ಈ ಕಡೆ. ಆಮೇಲೆ ಜನರು ಕೂಡ ಅದಕ್ಕೆ ಸ್ಪಂದಿಸ್ತಾರೆ. ನಮ್ಮ ಆಡಳಿತದ ಭಾಷೆ ಕೂಡ ಕನ್ನಡನೇ ಆಗಿರುತ್ತೆ. ಹಾಗಿರೋದ್ರಿಂದ ಜನರಿಗೆ ಮತ್ತಷ್ಟು ಅವೇರ್ನೆಸ್ ಮೂಡಿಸ್ಬೇಕು, ಅವ್ರಿಗೆ ಜಾಗೃತಿಯನ್ನ ಮೂಡಿಸ್ಬೇಕಾಗುತ್ತೆ. ನಮ್ಮ ಭಾಷೆಯನ್ನ ಇನ್ನ ಹೆಚ್ಚಾಗಿ ನಾವು ಬೆಳೆಸ್ಬೇಕು ಅನ್ನುವಂತಹ ಜಾಗೃತಿಯನ್ನ ಮೂಡಿಸುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಿರೋದ್ರಿಂದ ಎಲ್ಲರೂ ಸಾರ್ವಜನಿಕರು ಬಂದು ಈ ಒಂದು ರಥಯಾತ್ರೆಗೆ ನಾವು ಏನು ರಥಯಾತ್ರೆ ಮಾಡ್ತಾ ಇದ್ದೀವಿ ಅದನ್ನ ಯಶಸ್ವಿಗೊಳಿಸ್ಬೇಕು.
ನಾವು ಕರ್ನಾಟಕ ಸಂಭ್ರಮ 50ರ ಪ್ರಯುಕ್ತ ಕನ್ನಡ ಜ್ಯೋತಿ ರಥವನ್ನು ನಮ್ಮ ಜಿಲ್ಲಾದ್ಯಂತ 31ನೇ ತಾರೀಕಿಂದ ಸ್ಟಾರ್ಟ್ ಆಯ್ತು. ಅದ್ರ ಪ್ರಯುಕ್ತ ಬೆಳಗ್ಗೆ ಮುಳಬಾಗಿಲು ತಾಲೂಕಿನಿಂದ ನಾವು ವೆಂಕಟಾಪುರ ಗಡಿನಲ್ಲಿ ನಮ್ಮ KGF ತಾಲೂಕಿಗೆ ಬರಮಾಡ್ಕೊಂಡ್ವಿ. ಅಲ್ಲಿಂದ ನಾವು ವೆಂಕಟಾಪುರದಿಂದ ಗುಟ್ಟಳ್ಳಿ, ಗುಟ್ಟಳ್ಳಿಯಿಂದ ಬೇತಮಂಗಲ, ಬೇತ್ಮಂಗ್ಲೆಯಿಂದ ಕಮ್ಮಸಂದ್ರ, ಕಮ್ಮಸಂದ್ರದಿಂದ ಘಟ್ಟಕಾಮದೇನಹಳ್ಳಿ ಮುಖಾಂತರ ನಮ್ಮ ಟೌನ್ ನಗರ ವ್ಯಾಪ್ತಿಗೆ ಬಂದ್ಬಿಟ್ಟು, ನಗರ ವ್ಯಾಪ್ತಿನಲ್ಲಿ ಸೂರಜ್ ಸರ್ಕಲ್, ಗಾಂಧಿ ಸರ್ಕಲ್ ಈ ತರ ಎಲ್ಲ ಬಂದು ಕೊನೆಗೆ ಬೆಮೆಲ್ ಸರ್ಕಲ್ ವರ್ಗೂ ಬಂದ್ಬಿಟ್ಟು ಅಲ್ಲಿಂದ ನಾವು ನಮ್ಮ ಬಂಗಾರಪೇಟೆ ತಾಲೂಕಿಗೆ ಈಗ ಹ್ಯಾಂಡ್ ಓವರ್ ಮಾಡಿದ್ವಿ. ಈ ಪ್ರಯುಕ್ತ ಗ್ರಾಮಾಂತರ ಮತ್ತು ನಗರದಲ್ಲಿ ತುಂಬಾ ಎಲ್ಲ ಸಾರ್ವಜನಿಕರು, ಕನ್ನಡ ಮಿತ್ರರು ಮತ್ತು ಕನ್ನಡ ಸಂಘ ಸಂಸ್ಥೆಗಳಾಗ್ಬೋದು, ಎಲ್ಲ ಪತ್ರಕರ್ತರು ಆಗ್ಬೋದು, ಸಾರ್ವಜನಿಕರಾಗೋದು ತುಂಬಾ ವಿಜೃಂಭಣೆಯಿಂದ ಎಲ್ಲ ಬರಮಾಡಿಕೊಂಡು ಸ್ವಾಗತ ಮಾಡಿ ಎಲ್ಲರೂ ಸಹಕರಿಸಿದ್ರು. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಇದನ್ನ ತಿಳಿಸ್ತೇನೆ.
ಹೋರಾಟ ನಮ್ಮ ಸಂಘ ಸಂಸ್ಥೆಯವರು ಬಂದು ಪಂಚಾಯತ್, ಗ್ರಾಮ ಪಂಚಾಯತಲ್ಲಿ ಮೊದಲೇ ಒಂದ್ಸಲಿ ಬಂದು ಈ ಥರ ಕಂದಾಯಗಳೆಲ್ಲ ಜಾಸ್ತಿ ಕಟ್ಸ್ಕೊಂಡು 5-5 ಸಾವಿರ ಖಾತೆಗಳಿಗಂತ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಯಾಕಂದರೆ ತೆರಿಗೆ ಹಣ ಬಂದ್ಬಿಟ್ಟು ಎಷ್ಟು ಅವ್ರದ್ದು ಇರ್ತದೆ ಅದ್ರ ಮೇಲೆ ಡಿಪೆಂಡ್ ನೋಡ್ಬಿಟ್ಟು ಎಷ್ಟಿದೆ ಒಂದು ವರ್ಷಕ್ಕೆ ಎಷ್ಟು ಅಂತ ಹೇಳ್ಬಿಟ್ಟು ಅದು ತಗೊಳ್ತಾರೆ. ಅದು ಅಫಿಷಿಯಲ್, ಅದು ಅಧ್ಯಕ್ಷಕ್ಕೂ ಬರೋದಿಲ್ಲ, ಉಪಾಧ್ಯಕ್ಷಕ್ಕೂ ಬರೋದಿಲ್ಲ, ಯಾರಿಗೂ ಬರೋದಿಲ್ಲ. ಏನಂದರೆ ಸುಳ್ಳು ಮಾಹಿತಿ ಕೊಟ್ಟು ನಮ್ಮ ಪಂಚಾಯತಿಲಿ, ಘಟ್ಕಾಮದೇನಹಳ್ಳಿ ಪಂಚಾಯತಿಯಲ್ಲಿ ಮೊದಲು ಏನು ನಮ್ಮ 2 ವರ್ಷ ಅವಧಿದಲ್ಲಿ ಏನು ಮಾಹಿತಿ ಕೊಟ್ಟಿದ್ದಾರೆ, ಏನು ತಗೊಂಡಿದ್ದಾರೆ ಅದು ನಮಗೆ ಗೊತ್ತಿಲ್ಲ. ಅಧ್ಯಕ್ಷಕ್ಕಾಗಲಿ ಉಪಾಧ್ಯಕ್ಷಕ್ಕಾಗಲಿ ಗೊತ್ತಿಲ್ಲ. ಇವಾಗ ಸಡನ್ನಾಗಿ ನಾವು ಆಫೀಸ್ ಒಳಗಡೆ ಹೋದಾಗ ಎಲ್ಲಾನು ಈ ತಮಟೆ, ಈ ಸಂಘಟನೆ ಸಂಸ್ಥೆಯವರೆಲ್ಲ ಬಂದಿದ್ದಾರೆ ಅಂತೇಳಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮ್ಗೆ ಇಂಟಿಮೇಷನ್ ಕೊಟ್ಟರು. ಕೊಟ್ಟಾಗ ನಾನು ಕೇಳಿದೆ, ಏನಪ್ಪ ಇದು ಯಾವ ಥರ ಮಾಡ್ತಾಯಿದ್ರಿ ಏನಂತ ಹೇಳಿದ್ರೆ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ ಅಂತ. ಇವರು ಮಾಹಿತಿ ಗೊತ್ತಿಲ್ದಿರಾ ಬೇರೆ ಕಡೆ ಮಾಹಿತಿ ತಗೊಂಡು ನಮ್ಮ ಮೇಲೆ, ನಮ್ಮ ಪಂಚಾಯತಿಯಲ್ಲಿ, ಘಟ್ಕಾಮದೇನಹಳ್ಳಿ ಪಂಚಾಯತಿಯಲ್ಲಿ ನಮ್ಮ ಮೇಲೆ ಹೋರಾಟ ಮಾಡೋಕ್ಕೆ ನಮ್ಮ ಹತ್ರ ಏನು ಮಾಹಿತಿ ತಗೊಳ್ದಿರಾನೆ, ಮಾಹಿತಿ ಕೊಡ್ದಿರ ಇದ್ದರೆ ನೀವು ಹೋರಾಟ ಮಾಡಬೇಕು. ನೀವು ಮಾಹಿತಿ ತಗೊಳ್ದಿರಾನೆ ನಮ್ಮ ಹತ್ರ ಏನು ಡಿಸ್ಕಷನ್ ಮಾಡ್ದಿರಾನೆ ನಮ್ಮ ಪಂಚಾಯತಿಗೆ, ಘಟ್ಕಾಮದೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನೀವು ಪೊಲೀಸ್ ಮುಖಾಂತರ ಪ್ರೊಟೆಕ್ಷನ್ ತಗೊಂಡು ಬಂದಾಗ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಅದು ಮಾಹಿತಿ ಕೊಡ್ದಿರಾನೆ ನಾವೇನಾದ್ರೂ ಮಾಹಿತಿ ಕೊಡಲ್ಲ ಅಂದರೆ ನೀವು ಮಾಡ್ಬೋದು. ಅದರಿಂದ ನಾವು ಅವ್ರಿಗೂ ಗೌರವ ಕೊಟ್ಟಿದ್ದೀವಿ. ಬಂದಿದ ಮೇಲೆ ನಾವು ಯಾವುದೋ ಕೆಲಸದ ಮೇಲೆ ಹೋಗಿದ್ವಿ, ಬಂದ್ವಿ, ಗೊತ್ತಾಗಿದೆ. ಇವಾಗ ನೀವು ನಮ್ಮ ಪ್ರೆಸ್ ಅವ್ರು, ನಮ್ಮ ಅಣ್ಣವರು ನಮಗೆ ಮಾಹಿತಿ ಕೊಟ್ಟಿದ ಮೇಲೆ ಅವ್ರ ಬಗ್ಗೆ ನಾವೇನು ಆರೋಪ ಏನು ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅವ್ರು ಏನು ಹೇಳಿದಾರೋ ಅದನ್ನು ನಾವು ವಿಚಾರಣೆ ಮಾಡಿ, ನಮ್ಮ PDO ನಾವೆಲ್ಲ ಕೂತ್ಕೊಂಡು ಸಭೆಯಲ್ಲಿ ತೀರ್ಮಾನ ಮಾಡಿ, ನಮ್ಮ ಗ್ರಾಮ ಪಂಚಾಯತಲ್ಲಿ ಯಾವುದು ಅಂತದ್ದು ಅವ್ಯವಹಾರ ಯಾವುದು ನಡೆದಿಲ್ಲ, ಮುಂದಕ್ಕೆ ನಡೆಯೋಕ್ಕೂ ನಾವು ಬಿಡಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಪ್ರತಿಜ್ಞೆ ಮಾಡಿ ನಾವು ಪಂಚಾಯತಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಹೋಗಿದ್ದೀವಿ. ದಯವಿಟ್ಟು ಯಾರಿಗೂ ನಾವು ತೊಂದರೆ ಮಾಡಿಲ್ಲ, ನಾವು ಮಾಡೋದು ಇಲ್ಲ. ಏನು ಗೌರವ ಕೊಡಬೇಕಾದ್ರೆ ನಾವು ಕೊಡೋಕೆ ರೆಡಿಯಾಗಿದ್ದೀವಿ. ಏನು ಮಾಹಿತಿ ಕೇಳ್ತಾರೆ ಅದು ನಾವು ಕೊಡೋಕ್ಕೂ ನಾವು ರೆಡಿಯಾಗಿದ್ದೀವಿ. ಅದರಿಂದ ಅವ್ರಿಗೆ ಯಾವುದು ನಾವು ಸುಳ್ಳು ಮಾಹಿತಿ ಕೊಡೋದಿಲ್ಲ, ಇರೋದು ಸತ್ಯಾಂಶ ಕೊಡ್ತೀವಿ. ಅದರಿಂದ ಅವ್ರು ಏನು ಇದು ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ.